ಸ್ನೇಹಿತರೆ, ನಾವು ಯಾವುದೇ ಒಂದು ಸಾಲದಿಂದ ಮುಕ್ತಿ ಹೊಂದಬೇಕಾದ್ರೆ, ಸಾಲದಿಂದ ಹೊರಗಡೆ ಬರಬೇಕಾದ್ರೆ ನಮಗೆ ಫಸ್ಟು ನಾವೇನು ಮಾಡಬೇಕಂದ್ರೆ, ನಮ್ಮ ಆದಾಯ, ತಿಂಗಳ ಆದಾಯ ಎಷ್ಟಿದೆ, ಆ ತಿಂಗಳ ಆದಾಯದಲ್ಲಿ ನಾವು ಯಾವ ರೀತಿ ನಮ್ಮ ದಿನನಿತ್ಯದ, ಈಗ ನೀವು ಒಂದು ವೇಳೆ ಒಂದು ಫ್ಯಾಮಿಲಿ ಹೋಲ್ಡರ್ ಆಗಿದ್ದರೆ ನಿಮ್ಮ ದಿನನಿತ್ಯದ ಅಥವಾ ತಿಂಗಳ ನಿಮ್ಮದು ಎಕ್ಸ್ಪೆನ್ಸಿವ್ ಖರ್ಚು ಎಷ್ಟು ಅಂತೇಳಿ ಅದನ್ನು ನೋಡಿಕೊಂಡು, ಮತ್ತು ನಿಮಗೆ ನೀಡ್ಸ್ ಅಂದರೆ ಅಗತ್ಯತೆ ಏನಿದೆ ಅಂದರೆ, ನಾನೀಗಾಗಲೇ ಹೇಳ್ದಂಗೆ ನಿಮ್ಮ ಮನೆಯದು ಖರ್ಚು ಎಷ್ಟಿದೆ ಅಷ್ಟನ್ನು ಮಾತ್ರ ನೀವು ಖರ್ಚನ್ನು ನೋಡಿಕೊಂಡು, ಉಳಿದ ಅಂದರೆ ನೀವು ಅರ್ನ್ ಮಾಡುವ 20% ಅಂದರೆ ನೀವು ಫಾರ್ ಎಕ್ಸಾಂಪಲ್ ಒಂದು 30,000 ನೀವು ಒಂದು ತಿಂಗಳಿಗೆ ಅರ್ನ್ ಮಾಡ್ತೀರಂದರೆ ಅದರಲ್ಲಿ 20% ಮೂರು ಎರಡಲೆ ಆರು ಅಂದರೆ 6,000 ರೂಪಾಯಿ ಅಷ್ಟೇ ನೀವು ಒಂದು ತಿಂಗಳಿಗೆ EMI ತಗೊಳ್ಬೇಕು. ಅದು ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲದಿದ್ದರೆ ನೀವು ಲೋನ್ ಅನ್ನೋ ಒಂದು ಬಲೆಯಲ್ಲಿ ಬಿದ್ದರೆ ನೀವು ಅದರಿಂದ ಬಿಡಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನೋಡಿ, ನಿಮ್ಮ ದಿನನಿತ್ಯದ ಖರ್ಚು ಒಂದು ದಿನ ಹೋದಾಗೆ, ದಿನ ಕಳೆದಾಗೆ ಅದರದ್ದು ದಿನ ಖರ್ಚು ಜಾಸ್ತಿ ಆಗ್ತಾ ಹೋಗ್ತದೆ. ಆದರೆ ನಿಮ್ಮ ಬರುವಂಥ ಆದಾಯ ಅಂದರೆ ನಿಮಗೆ ಬರುವಂಥ ಸಂಬಳ ಆಗ್ಬೋದು ಅಥವಾ ನೀವು ಗಳಿಸುವಂಥ ಆದಾಯ, ತಿಂಗಳ ಆದಾಯ ಅದು ಸ್ವಲ್ಪ ಇನ್ಕ್ರೀಸ್ ಆದರೆ ಅದರದ್ದೇನು ಸಮಸ್ಯೆ ಬರಲ್ಲ. ಬಟ್ ಅದು ನಿಮ್ಗೆ ಇನ್ಕ್ರೀಸ್ ಆಗದಿದ್ದರೆ ನಿಮಗೆ ತುಂಬಾ ಸಮಸ್ಯೆ ಬರುತ್ತೆ. ಯಾಕಂದರೆ ಲೋನ್ ಕಟ್ಟಲಿಕ್ಕೆ ನಿಮಗೆ ಕಷ್ಟ ಆಗ್ತದೆ, ಮತ್ತು ಮನೆ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಲೋನ್ ತಗೊಳ್ಳೋಕ್ಕಿಂತ ಮುಂಚೆ ತುಂಬ ಆಲೋಚನೆ ಮಾಡಬೇಕಾಗುತ್ತೆ. ಯಾವುದೇ ಲೋನ್ ತಗೊಳ್ಳಿ, ಪರ್ಸನಲ್ ಲೋನ್ ತಗೊಳ್ಳಿ, ವೆಹಿಕಲ್ ಲೋನ್ ತಗೊಳ್ಳಿ ಅಥವಾ ಹೌಸಿಂಗ್ ಲೋನ್ ತಗೊಳ್ಳಿ, ಯಾವುದೇ ಆಗಲಿ ನಿಮ್ಮ ಆದಾಯ ಹೀಗೆ ಸ್ಥಿರವಾಗಿರುತ್ತಾ ಅಂದರೆ, ಇನ್ನು ನೀವೊಂದು ಫಾರ್ ಎಕ್ಸಾಂಪಲ್ ನೀವೊಂದು ಮನೆಯನ್ನು ತಗೊಳ್ತೀರ ಅಂದ್ಕೊಂಡ್ರೆ, ಆ ಮನೆ ನೀವು 10 ಅಥವಾ 15 ವರ್ಷಕ್ಕೆ ಇನ್ಸ್ಟಾಲ್ಮೆಂಟ್ ತೊಗೊತೀರಾ, EMI ತೊಗೊತೀರಾ. ಆ EMI ತಗೊಂಡಾಗ ನಿಮ್ಮ ಆದಾಯ ಅದೇ ರೀತಿ ಮುಂದುವರಿಯುತ್ತಾ ಅಥವಾ ನಿಮ್ಮ ಕನ್ಸಿಸ್ಟೆಂಟಾಗಿ ನಿಮ್ಮ ಆದಾಯ ಇಷ್ಟೇ ಇರುತ್ತಾ, ನೀವು ಲೋನ್ ಕಟ್ಟಲಿಕ್ಕೆ ಆಗುತ್ತಾ ಇಲ್ಲ ಅಂತೇಳಿ ಆಲೋಚನೆ ಮಾಡಿ, ನೀವು ನಿಮಗೆ ಬರುವಂಥ ಆದಾಯ ಖಂಡಿತ ಇದೆಯಾ ಅಂತ ನೀವು ಯೋಚನೆ ಮಾಡದೆ ದುಡುಕಿ ಯಾರೋ ಹೇಳಿದರು ಅಥವಾ ನಿಮ್ಮ ರಿಲೇಷನ್ ಯಾರೋ ಮನೆ ಕಟ್ಟಿದ್ದಾರೆ ಅಥವಾ ಯಾವುದೋ ಒಂದು ದೊಡ್ಡ ವೆಹಿಕಲ್ ತಗೊಂಡ್ರು ಅಂತ ಹೇಳ್ಬಿಟ್ಟು ನೀವು ಕೂಡ ನಿರ್ಧಾರ ತಗೊಂಡು ತಪ್ಪು ತಪ್ಪು ದೃಢ ನಿರ್ಧಾರಗಳನ್ನು ತಗೊಂಡು ನೀವು ಒಂದು ವೇಳೆ ಸಾಲ ತಗೊಂಡಿದ್ದೇ ಆದರೆ ಅದರಿಂದ ನೀವು ಹೊರಗೆ ಬರೋದು ತುಂಬ ಕಷ್ಟ ಆಗುತ್ತೆ, ತುಂಬ ಸ್ಟ್ರಗಲ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮ ಆದಾಯ ಸ್ಥಿರವಾಗಿರಬೇಕು ಮತ್ತು ನಿಮ್ಮ ತಿಂಗಳ ಆದಾಯದ 20% ಮಾತ್ರ ನೀವು ಲೋನನ್ನು ತಗೊಳ್ಬೇಕು. ಅದಕ್ಕಿಂತ ಹೆಚ್ಚು ನೀವು ಲೋನನ್ನು ತಗೊಂಡದ್ದಲ್ಲಿ ನೀವು ಖಂಡಿತ ನೀವು ಲೋನ್ ಅನ್ನೋ ಟ್ರ್ಯಾಪಿಗೆ ಬೀಳ್ತೀರಾ. ಮತ್ತು ಆ ಲೋನ್ ಇನ್ಸ್ಟಾಲ್ಮೆಂಟ್ ಕೊಡಲಿಕ್ಕೆ ಇನ್ನೊಂದು ಕಡೆ ಸಾಲ ಮಾಡ್ತೀರಾ, ಅಥವಾ ಇನ್ನೂ ಏನೋ ಒಂದು ತಪ್ಪು ಮಾಡಿ ದೊಡ್ಡ ಟ್ರ್ಯಾಪಲ್ಲಿ ಬಿದ್ದೋಗ್ತೀರಾ. ಖಂಡಿತ ಇದೊಂದು ನಿಮಗೆ ಎಚ್ಚರ <coughs> ಇರಲಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.